ಭಾರತ ದೇಶಕ್ಕೆ ನಾನು ಏನು ಹೇಳಿದೆ, ನಾವೆಲ್ಲ ಭಾರತೀಯರಪ್ಪ, ನಾವು ನಾವು ಭಾರತ ದೇಶದಲ್ಲೇ ಇರೋದು. ನಾವು ಇದೇ ತಾಯಿಗೋಸ್ಕರ ನಮ್ಮ ಪ್ರಾಣದ ಒಂದು ಹನಿಯ ರಕ್ತವನ್ನು ನಾವು ಸುರಿಸಕ್ಕೆ ತಯಾರಿದ್ದೀವಿ.
ನೋಡಿ, ನಾನು ಹಿಂದೂ, ಇವರು ಮುಸ್ಲಿಮು. ನಾನು ಇವ್ರಿಗೆ ಇವ್ರು ಯಾಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ ನಾವೇ ಬ್ರದರ್ಹುಡ್ಸು.
ಸಾಹೇಬರು ಪಾಕಿಸ್ತಾನ ನೋಡಿದ್ದಾರಾ? ಸಾಹೇಬರು ಪಾಕಿಸ್ತಾನ ಹೋಗಿದ್ದಾರಾ? ಸೊ Gori Palya ಪಾಕಿಸ್ತಾನ ಅಂತ ಹೇಳ್ತಾ ಇರೋದು. ನಾವೇ ಪಾಕಿಸ್ತಾನ ಅಂತ ಇವತ್ತು ತನಕ ನೋಡಿಲ್ಲ, ಹೆಂಗೈತೆ ಏನೈತೆ ಅಂತ. ಸೊ ಅವ್ರ ಇಮ್ಯಾಜಿನೇಷನಲ್ಲಿ ಹೆಂಗೆ ಹೇಳಿದ್ದಾರೆ ನಮ್ಗೆ ಗೊತ್ತಿಲ್ಲ.
ನಿರುದ್ಯೋಗ ಸಮಸ್ಯೆ ಇದೆ ಸರ್, ಅದ್ರ ಬಗ್ಗೆ ಕೋರ್ಟ್ ಮಾಡಲಿ ಅವ್ರು ಬೇಕಾದ್ರೆ. ನೋಡ್ರಪ್ಪ, ಗೋರಿಪಾಳ್ಯದಲ್ಲಿ ಇಷ್ಟು ಜನ ನಿರುದ್ಯೋಗ ಉದ್ಯೋಗ ಉದ್ಯೋಗ ಇಲ್ಲ, ಇಷ್ಟು ಜನ ಯುವಕರಿದ್ದಾರೆ, ಅವ್ರಿಗೆ ಕೆಲಸ ಕೊಡಿ ಅನ್ನೋದ್ರ ಬಗ್ಗೆ ಮಾತಾಡಲಿ, ನಾವು welcome ಮಾಡ್ತೀವಿ ಅದನ್ನು.
ನ್ಯಾಯ ದೇವತೆಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ತಾರಂದ್ರೆ ಇದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅವ್ರು ಕೂತ್ಕೊಂಡಿರೋದು ಒಂದು ಪೊಸಿಷನ್ ಏನೈತೆ, ಅದು ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ನು. ಆ ಕಾನ್ಸ್ಟಿಟ್ಯೂಷನಲ್ ಪೊಸಿಷನಲ್ಲಿ ಕೂತ್ಕೊಂಡು ಈ ಥರ ಸ್ಟೇಟ್ಮೆಂಟ್ ಕೊಡಬೇಕಂದ್ರೆ that is very wrong. In future ಆ ಥರ ಬೇರೆ ಅವ್ರು ಯಾರಾದರೂ ನೋಡಿ, ಸುಪ್ರೀಂ ಕೋರ್ಟ್ ಸೋಮೋಟೋ ಕಾಗ್ನಿಸೆನ್ಸ್ ತೊಗೊಂಡಿದ್ದೆ ಅವ್ರ ಮೇಲೆ. ಇವಾಗ ರಿಪೋರ್ಟು ಕೊಡೋಕ್ಕೆ ಕರ್ನಾಟಕ ರಿಜಿಸ್ಟ್ರಾರ್ ಜನರಲ್ಗೆ ಹೇಳಿದ್ದಾರೆ. ಸೊ ಸರ್, Gori Palya ಇರ್ಬೋದು, that is a part of our constituency, Chamarajpet constituency. ಅದಕ್ಕೆ ಪಾಕಿಸ್ತಾನ ಅಂತ ಹೇಳೋದು that is totally wrong. ಸಾಹೇಬರು ಪಾಕಿಸ್ತಾನ ನೋಡಿದ್ದಾರಾ? ಸಾಹೇಬರು ಪಾಕಿಸ್ತಾನ ಹೋಗಿದ್ದಾರಾ? ಸೊ Gori Palya ಪಾಕಿಸ್ತಾನ ಅಂತ ಹೇಳ್ತಾ ಇರೋದು. ನಾವೇ ಪಾಕಿಸ್ತಾನ ಅಂತ ಇವತ್ತು ತನಕ ನೋಡಿಲ್ಲ, ಹೆಂಗೈತೆ ಏನೈತೆ ಅಂತ. ಸೊ ಅವ್ರ ಇಮ್ಯಾಜಿನೇಷನಲ್ಲಿ ಹೆಂಗೆ ಹೇಳಿದ್ದಾರೆ ನಮ್ಗೆ ಗೊತ್ತಿಲ್ಲ ಸರ್. ವಿರೋ ಅವರು ಅವರಷ್ಟು ಅವ್ರಿಗೆ ನಾವು ವಿರೋಧ ಮಾಡೋಕ್ಕಾಗಲ್ಲ. ಅವ್ರಿಗೆ ವಿರೋಧ ಮಾಡೋಕ್ಕಂದ್ರೆ ಆಲ್ರೆಡಿ ಸುಪ್ರೀಂ ಕೋರ್ಟ್ ಕಾಗಿ ಸೋಮೋಟೋ ತೊಗೊಂಡಿದೆ ಬೈ ಸೀಯಿಂಗ್ ಆನ್ಲೈನ್ ವೀಡಿಯೋಸ್. ನಮ್ಮ ಸಿ ಜೆ ಏನಿದ್ದಾರೆ, he is very active in social media. So we are very happy from the decision of Supreme Court. ಅವ್ರು ಏನು ತೊಗೊಂಡಿದ್ದಾರೆ ನಿರ್ಧಾರ, ಅದಕ್ಕೆ welcome ಮಾಡ್ತೀವಿ ಸರ್. ಗೋರಿಪಾಳ್ಯಲ್ಲಿ ಗಣೇಶ ಕುಣಿಸ್ತಾರೆ, ನಾವು ಮುಸ್ಲಿಂ ಬಾಂಧವ್ರು ಹೋಗಿ ಅಲ್ಲಿ ಲಡ್ಡು ತಿಂತೀವಿ. ನಮ್ಮ ಹಬ್ಬ ಆಗಲಿ ರಂಜಾನು, ನಮ್ಮ ಹಿಂದೂ ಬ್ರದರ್ಸ್ ಬಂದು ಬಿರಿಯಾನಿ ತಿಂತಾರೆ. ಆ ಥರ ಸೌಹಾರ್ದತೆ ಐತೆ ನಮ್ದ್ರಲ್ಲಿ. ಅದಕ್ಕೆ ಬೆಂಕಿ ಹಾಕೋ ಥರ ಒಂದು ಕೆಲಸ ಯಾರೋ ಮಾಡ್ತಾ ಇರಬಹುದು ಅಂದರೆ ನಾವು ಗೋರಿಪಾಳ್ಯಲ್ಲಿ ಅದು ಆಗಕ್ಕೆ ಬಿಡಲ್ಲ.
ನನ್ನ ಹೆಸರು ವಿನೋದ್ ಕುಮಾರ್ ಅಂತೇಳಿ. ನಾನು ಸಫಾಯಿ ಕರ್ಮಚಾರಿ ಕಾವಲು ಸಮಿತಿ ಅಂತೇಳಿ ಸಂಘಟನೆ ಇರೋದು. ನಾನು ಬೈ ಬರ್ತ್ ಹುಟ್ಟಿ ಬೆಳೆದಿದ್ದೆಲ್ಲ ಗೋರಿಪಾಳ್ಯದಲ್ಲೇ. ನನಗೀಗ ಮೂವತ್ತಾರು ವರ್ಷ ಆಗಿದೆ. ನಾವು ಹುಟ್ಟಿ ಬೆಳೆದಿದ್ದಲ್ಲೇ. ನಮಗಿಲ್ಲೂ ಅಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಸಮಸ್ಯೆ ಏನೂ ಇಲ್ಲ. ಬಟ್ ರಾಜಕೀಯವಾಗಿ ಬೇರೆ ಬೇರೆ ಕಾರಣಗಳಿಂದ ಬೇರೆ ಗಲಭೆ ಆಗ್ತಾ ಇರ್ಬೋದು ಅಷ್ಟೇ. ಬಟ್ ಹಿಂದೂ ಮುಸ್ಲಿಮಲ್ಲಿ ಯಾವುದೂ ಕೂಡ ತೊಂದರೆಗಳಿಲ್ಲ. ಜೊತೆಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟನ್ನ ನಾವು welcome ಮಾಡೋಕ್ಕಾಗಲ್ಲ. ಏನಕ್ಕೆ welcome ಮಾಡೋಕ್ಕಾಗಲ್ಲ ಅಂದರೆ, ಅವರು ಒಂದು ಉನ್ನತ ಹುದ್ದೆಯಲ್ಲಿದ್ದಾರೆ, ಒಬ್ಬ ಅಡ್ವೊಕೇಟ್ ಆಗಿರಲಿ ಅಥವಾ ಅವ್ರು ಜಡ್ಜ್ ಆಗಿರ್ಬೋದು. ಬಟ್ ವಾಸ್ತವ ಸ್ಥಿತಿಗತಿಗತಿ ಅದ್ರ ಬಗ್ಗೆ ತಿಳ್ಕೊಳ್ದೆ, ಅವ್ರು ನೇರವಾಗಿ ಬಂದು ಭೇಟಿ ಕೊಡದೆ, ಏನು ಗೊತ್ತಿಲ್ಲ ಅವರು ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾವು ಒಪ್ಪೋದಿಲ್ಲ. ನೋಡಿ, ನಾನು ಹಿಂದೂ, ಇವರು ಮುಸ್ಲಿಮು. ನಾನು ಇದಕ್ಕೆ ಇವ್ರು ಯಾಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ, ನಾವೇ ಬ್ರದರ್ಹುಡ್ಸು, ನಾವೆಲ್ಲ ಒಂದಾಗೆ ಇದ್ದೀವಿ, ಸೌಹಾರ್ದವಾಗಿ ಚೆನ್ನಾಗೇ ಇದ್ದೀವಿ. ಬಟ್ ನಮ್ಮಲ್ಲೇನೂ ಸಮಸ್ಯೆ ಇಲ್ಲ. ರಾಜಕೀಯವಾಗಿ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು ಅಷ್ಟೇ ಹೊರತು ಬೇರೆ ಯಾವುದೂ ಸಮಸ್ಯೆಗಳಿಲ್ಲ. ಜೊತೆಗೆ ಸುಮೋಟೋ ಕೇಸ್ ಆ್ಯಕ್ಟ್ ಆಗಿದೆ, ಸೋಮವಾರ ತೀರ್ಪು ಬರುತ್ತೆ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಅದೇ ಅದೇ ಆ ವಿಚಾರ ಹೇಳ್ಬೇಕಂದ್ರೆ, ಈಗ ಪಾಕಿಸ್ತಾನ ಇಂಡಿಯಾದಲ್ಲಿದೆಯಾ, ಇಂಡಿಯಾ ಪಾಕಿಸ್ತಾನ ಇದೆಯಾ, Gori Palya ಪಾಕಿಸ್ತಾನ ಇದೆಯಾ, ಪಾಕಿಸ್ತಾನ Gori Palya ಇದೆಯಾ, ಬೇರೆ ವಿಚಾರ. ಅದೇ ಆ ಸ್ಟೇಟ್ಮೆಂಟ್ ಅವ್ರು ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಈಗ ಆಟೋ ಆಟೋ ವಿಚಾರ ಮಾತಾಡಿದ್ದಾರೆ, ಹತ್ತು ಜನ ಕೂರಿಸ್ಕೊಂಡು ಹೋಗ್ತಾರೆ, ಅಷ್ಟು ಜನ ಕೂರಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಮೋಟಾರ್ ಆ್ಯಕ್ಟ್ ಅಂತ ಅಂದು ಒಂದು ಒಂದು ಇರುತ್ತೆ, ಕಾನೂನು ಇದೆ. ಆರು ಜನ ಕೂಡ್ಸ್ಕೋಬೋದು, ಮಿನಿಮಮ್ ಮೂರು ಜನ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಇರುತ್ತೆ. ಆರು ಜನ ಕೂರಿಸ್ಕೊಂಡು ಹೋಗ್ತಿದ್ದಾರೆ, ಮುಸ್ಲಿಂ ಬಾಂಧವರು ಇರ್ಬೋದು, ಹಿಂದೂಗಳಾಗಿರ್ಬೋದು, ಯಾರು ಕರ್ಕೊಂಡು ಹೋಗ್ತಿದ್ದಾರೆ. ತಪ್ಪಂತ ಒಪ್ಪೋದಾದರೆ ಅವ್ರು ಲಂಚ ತಗೋತಾ ಇದ್ದಾರೆ. ಮತ್ತು ಇದ್ರ ಬಗ್ಗೆ ಅವ್ರು ಯಾಕೆ ಮಾತಾಡಲ್ಲ? ಇದನ್ನು ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಅದನ್ನ ಯಾರೂ ಪ್ರಶ್ನೆ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ. ಯಾರೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ತಗೊಂಡು ಇವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಆ ಕೋರ್ಟ್ ಮಾಡಿರೋ ವಿಚಾರಕ್ಕೆ ನಮಗೆ ಅಭ್ಯಂತರ ಇದೆ ಸರ್. ಸರ್ ಅಲ್ಲಿ ಪಾಪ್ಯುಲೇಷನ್ ಮೂವತ್ತೊಂಬತ್ತು ಸಾವಿರದ ಐನೂರು ಜನ ಇದ್ದಾರೆ ಸರ್. ಆ ಪಾಪ್ಯುಲೇಷನು ಮೆಜಾರಿಟಿ ಮುಸ್ಲಿಮ್ಸ ಇರ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಮುಸ್ಲಿಮ್ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಹಿಂದೂ, ಎಲ್ಲ ಮಿಕ್ಸ್ ಇದ್ದಾರೆ. ಬಟ್ ಅಲ್ಲಿ ಸಮಸ್ಯೆ ಇಲ್ಲ. ಕೆಲವೊಂದು ಕಡೆ ಸಮಸ್ಯೆಗಳಿದ್ದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಕೆಲವೊಂದು ಗಲಭೆಗಳು ನಡೆದಿದ್ದಾವೆ, ಅದು ಕೂಡ ಸುಳ್ಳು ಅಂತ ನಾವು ಹೇಳ್ತಾ ಇಲ್ಲ, ಅದೇ ನಿಜನೇ ಆಗಿರೋದು. ಬಟ್ ಅದೆಲ್ಲ ರಾಜಕೀಯ ಪ್ರೇರಿತ ಹೊರತು ನಮ್ಮ ನಮ್ಮ ಧರ್ಮದ ವಿಚಾರದಲ್ಲಿ ಆಗಿರೋದಂತೂ ಅಲ್ಲ ಅದು. ಇಲ್ಲ, ಇದು ಬೇಕಂತ ಪ್ರೇರಿತ ಮಾಡ್ತಿರೋದು ಸರ್. ಇಲ್ಲಿ ನಮ್ಮಲ್ಲಿ ನಾವು ತುಂಬ ಒಗ್ಗಟ್ಟಿಂದ ಇದ್ದೀವಿ, ಚೆನ್ನಾಗಿದ್ದೀವಿ, ನಮ್ಮಲ್ಲೇನೂ ಸಮಸ್ಯೆ ಇಲ್ಲ. ಇದು ಬೇರೆ ಮೂರನೇ ವ್ಯಕ್ತಿ ಬಂದು ನಮ್ಮಿಬ್ಬರಲ್ಲಿ ತಂದಿಡ್ತಿರೋ ಒಂದು ಇದು ಅದೇ ದುರ್ಘಟನೆ ಅಥವಾ ಪ್ರೇರೇಪಿತ ಶಕ್ತಿಗಳಿಂದ ನಡೀತಿರೋ ಒಂದು ಇದಂತ ಹೇಳ್ಬೋದು. ಬನ್ನಿ Gori Palya ವಿಸಿಟ್ ಮಾಡಿ, ಅಲ್ಲಿನ ರಸ್ತೆಗಳ ಬಗ್ಗೆ ಮಾತಾಡಿ, ಲೈಟ್ ಬಗ್ಗೆ ಮಾತಾಡಲಿ, ನೀರಿನ ಸಮಸ್ಯೆಗಳ ಬಗ್ಗೆ ಮಾತಾಡಲಿ, ಅಲ್ಲಿ ಅಲ್ಲಿ ಕೆಲಸದ ಬಗ್ಗೆ ಮಾತಾಡಲಿ, ಮೂಲಭೂತ ಸೌಕರ್ಯದ ಬಗ್ಗೆ ಮಾತಾಡಲಿ. ಅದನ್ನೆಲ್ಲ ನೋಡಲಿ ಅವರು. ಅದೆಲ್ಲ ನೋಡಿ ಆಮೇಲೆ ಅವ್ರು ಸ್ಟೇಟ್ಮೆಂಟ್ ಕೋಟ್ ಮಾಡಬೇಕಾಗಿತ್ತು. ಅದೇನು ನೋಡದೆ ಯಾರೋ ಒಬ್ಬ ವ್ಯಕ್ತಿ, ಮೂರನೇ ವ್ಯಕ್ತಿ ಏನೋ ಹೇಳಿದ್ದಾನೆ, ಕಿವಿಗೆ ಬಂದು ಹೇಳಿದ್ದಾನೆ ಅಂತ ಹೇಳ್ಬಿಟ್ಟು ಅದನ್ನು ಅವ್ರು ಕೋಟ್ ಮಾಡಿರೋ ವಿಚಾರ ನಾವು ಒಪ್ಪೋಕ್ಕಾಗಲ್ಲ. ನಿರುದ್ಯೋಗ ಸಮಸ್ಯೆ ಇದೆ ಸರ್, ಅದ್ರ ಬಗ್ಗೆ ಕೋಟ್ ಮಾಡಲಿ ಅವ್ರು ಬೇಕಾದ್ರೆ. ನೋಡ್ರಪ್ಪ, ಗೋರಿಪಾಳ್ಯದಲ್ಲಿ ಇಷ್ಟು ಜನ ನಿರುದ್ಯೋಗ, ಉದ್ಯೋಗ ಉದ್ಯೋಗ ಇಲ್ಲ, ಇಷ್ಟು ಜನ ಯುವಕರಿದ್ದಾರೆ, ಅವ್ರಿಗೆ ಕೆಲಸ ಕೊಡಿ ಅನ್ನೋದ್ರ ಬಗ್ಗೆ ಮಾತಾಡಲಿ, ನಾವು welcome ಮಾಡ್ತೀವಿ ಅದನ್ನು. ಅದು ಮಾಡ್ತಿಲ್ಲ ಅವರು. ಬರೀ ಹಿಂದೂ ಮುಸ್ಲಿಂ ಸಂವಿಧಾನ ಪ್ರಕಾರ ಅವ್ರು ಮಾತಾಡಬೇಕಾಗುತ್ತೆ. ಯಾಕಂದರೆ ಅವರು ಹೈಕೋರ್ಟ್ನ ಜಡ್ಜ್ ಆಗಿರ್ತಾರೆ, ಆಯಿತಾ. ಅವರು ಧರ್ಮದ ಬಗ್ಗೆ ಮಾತಾಡಬಾರ್ದು, ಆಯಿತಾ. ಧರ್ಮಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ನಾವು ಚೆನ್ನಾಗಿದ್ದೀವಿ, ಅವ್ರು ನಮ್ಮಿಬ್ಬರು ಬಂದು ಜಗಳ ಆಡೋ ಥರ ಆಗ್ತಿದೆ. ಈ ಸ್ಟೇಟ್ಮೆಂಟಿಂದ ಹಿಂದೂ ಮುಸ್ಲಿಮ್ಗಳಿಗೆ ತೊಂದರೆ ಆಗುತ್ತೆ. ಸೊ ಆ ರೀತಿ ಅವ್ರು ಕೋರ್ಟ್ ಮಾಡಿದ್ದು ತುಂಬ ತಪ್ಪು. ಅದು.
ಮೊನ್ನೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಈ ಗೋರಿಪಾಳ್ಯಕ್ಕೆ ಪಾಕಿಸ್ತಾನ ಅಂತ ಬಿಂಬಿಸಿರೋದು ಬಹಳ ಘೋರ ದುರ್ಘಟನೆ. ಆದರೆ ನ್ಯಾಯಾಧೀಶರು ಇದರ ಬಗ್ಗೆ ಎಲ್ಲ ಮನುಷ್ಯರ ಅಪನಂಬಿಕೆ ಮಾಡೋ ಥರ ಮಾಡಿದ್ದಾರೆ. Gori Palya ಅಂದರೆ ಇಮಿಡಿಯೇಟಾಗಿ ಮುಸ್ಲಿಮ್ಸ್ ಇದು ಬರುತ್ತೆ. ಒಂದು ನ್ಯಾಯಾಧೀಶರು ಅವರ ಮನಸ್ಥಿತಿನಲ್ಲಿ ಇದೆಲ್ಲ ಇಟ್ಕೋಬಾರ್ದು. ಒಂದು ನ್ಯಾಯಾಧೀಶರು ಎಲ್ಲ ಧರ್ಮ ಎಲ್ಲ ಪಂಗಡಗಳಿಗೆ ಒಂದು ಇದರಲ್ಲಿ ತಗೊಂಡೋಗ್ಬೇಕು. ನ್ಯಾಯಾಧೀಶರು ಈ ಥರ ಹೇಳಿದರೆ ಜನರಲ್ಲಿ ಮನಸ್ತಾಪ ಬರುತ್ತೆ, ಕೋಮುವಾದ ಬೆಳೀತದೆ. ಇವ್ ಇವರು ಕೋಮುವಾದ ಬಿಟ್ಟು ಮಾಡೋದು ಇದು ಮಾಡಿದ ಜಾಗದಲ್ಲಿ ಇವರೇ ಕೋಮುವಾದ ಬೆಳೆಸೋ ಥರ ಆಗ್ತಾಯಿದೆ. ಅದಕ್ಕೆ ನಮ್ಮ ಭಾರತ ದೇಶದ ಸಂವಿಧಾನಕ್ಕೆ ಬಹಳ ಅಗೌರವ ಮಾಡೋ ಥರ ಇದು ನಮ್ಮ ನ್ಯಾಯಾಧೀಶರು ಮಾಡಿದ್ದಾರೆ.
ನನ್ನ ನಿಮ್ಮ ಪ್ರೀತಿಯ ಕನ್ನಡಿಗ ಅಸ್ಲಂ ಮಾತಾಡ್ತಾ ಇದ್ದೀನಿ. ನಮ್ಮ ಭಾರತ ದೇಶದ ಸ್ವತಂತ್ರ ಮಾಡೋದಕ್ಕೋಸ್ಕರ ನಮ್ಮೆಲ್ಲರ ರಕ್ತನ ಹರಿಸಿದ್ದೀವಿ ನಾವು. ಒಬ್ರಿಬ್ರು ರಕ್ತ ಅಲ್ಲ, ಇಲ್ಲಿ ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಧರ್ಮದವರು ಸರ್ ಸೇರಿ ನಾವೆಲ್ಲ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದೀವಿ. ನಾವು ಏನೋ ಕೇಳಿಸ ಒಂದು ದೊಡ್ಡ ಒಂದು ಮಾತು ಹೇಳ್ತಾ ಇದ್ದೀನಿ, ನ್ಯಾಯದೇವತೆಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ತಾರಂದ್ರೆ ಇದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ. ನಮ್ಮ ನ್ಯಾಯಾಧೀಶರು ಗೋರಿಪಾಳ್ಯದಲ್ಲಿ ಒಂದು ಆಟೋನಲ್ಲಿ ಐದು ಜನ ಹತ್ತು ಜನ ಕುತ್ಕೊಂಡು ಓಡಾಡ್ತಾ ಇದ್ದಾರಂದ್ರೆ ನೀವು ಯೋಚನೆ ಮಾಡಬೇಕು ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ. ನಾವು ಪಾಕಿಸ್ತಾನ ಅಂತ ಹೇಳ್ಬಿಟ್ರೆ ನಾವು ಪಾಕಿಸ್ತಾನ ಜೈಕಾರ ಹಾಕಿದವ್ರಿಗೆಲ್ಲ ಶಿಕ್ಷೆ ಕೊಡಲಿ. ರಾಜಕೀಯ ಪ್ರೇರಿತರಿಂದ ಇವರೆಲ್ಲರೂ ನನ್ನ ಭಾರತ ದೇಶವನ್ನು ತುಂಡು ತುಂಡಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ, ಇಡೀ ಕ ಭಾರತ ದೇಶಕ್ಕೆ ನಾನು ಏನು ಹೇಳ್ತೀನಿ, ನಾವೆಲ್ಲ ಭಾರತೀಯರಪ್ಪ. ನಾವು ನಾವು ಭಾರತ ದೇಶದಲ್ಲೇ ಇರೋದು. ನಾವು ಇದೇ ತಾಯಿಗೋಸ್ಕರ ನಮ್ಮ ಪ್ರಾಣದ ಒಂದು ಹನಿನ ರಕ್ತವನ್ನು ನಾವು ಸುರಿಸೋಕ್ಕೆ ತಯಾರಿದ್ದೀವಿ. ಅದು ಬಿಟ್ಬಿಟ್ಟು ನೀವು ನ್ಯಾಯಾಧೀಶರು ಈ ಥರ ಹೇಳಿಕೆ ಕೊಡೋದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಹೋಗಿ ನ್ಯಾಯದ ಕಣ್ಣು ಕೈ ಕಟ್ಕೊಂಡು ಏನಕ್ಕೆ ನಿಂತ್ಕೊಂತೀವಿ ಹೇಳಿ ಅವ್ರ ಹತ್ರ? ನ್ಯಾಯಾಧೀಶರು, ಆ ನ್ಯಾಯಾಧೀಶರ ಸ್ಥಾನದಲ್ಲಿ ಇರೋರು ಗೋರಿಪಾಳ್ಯದ ಬಗ್ಗೆ ಅವಹೇಳನಕಾರಿ ಹೇಳ್ತಾ ಇರೋದು ಮಹಾ ಅಪರಾಧ ಅಂತ ನಾನು ಹೇಳ್ತಾ ಇದ್ದೀನಿ. ಪಾಕಿಸ್ತಾನ ಯಾರ್ದು ಹೋದ್ರೆ ನಮ್ಗೇನ್ರಿ ಬೇಕು? ಯಾಕೆ ಪಾಕಿಸ್ತಾನದಿಂದ ನಾವೇನಾದ್ರಲ್ಲಿ ಅವರು ಅವ್ರು ಊಟ ಮಾಡ್ತಾ ಇದ್ದೀವಿ ನಾವು? ನಮ್ಮ ದೇಶದ ಊಟ ನಾವು ಮಾಡ್ತಾ ಇದ್ದೀವಿ, ನಮ್ಮ ದೇಶದ ಗಾಳಿ ಬೇಕು, ನಮ್ಮ ಈ ಕಾವೇರಿ ಮಾತೆಯ ನೀರು ಕುಡಿತಾ ಇದ್ದೀವಿ ನಾವು, ಜಲ ನಾಡು ನುಡಿಗೆಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಾವು. ನೀವು ಹೋಗಿ ಇಷ್ಟನ್ನು ಇದು ಮಾಡ್ಬೇಕು. ಸಂವಿಧಾನ ನೋಡ್ರಿ ನೀವು, ಸಂವಿಧಾನ ಒಂದು ಸತಿ ನೀವು ಓದಬೇಕು, ಮತ್ತೆ ಒಂದು ಸತಿ ನ್ಯಾಯಾಧೀಶರು ಓದಬೇಕು. ಅವರು ಓದಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಜಗಜೀವನ್ ರಾಮನಗರನ ಪಾಕಿಸ್ತಾನ ಅಂತ ಹೇಳ್ಬಿಟ್ರಲ್ಲ, ಅಲ್ಲಿನ ಸುವ್ಯವಸ್ಥೆ ಬಗ್ಗೆ ಯಾರಾದ್ರು ಯೋಚನೆ ಮಾಡಿದಾರಾ? ಅಲ್ಲಿ ಏನು ನಡೀತಾ ಇದೆ ನೋಡಿದಾರ ಹೋಗಿ? ಅಲ್ಲೊಂದು ಮನೆ ಮನೆಯಲ್ಲಿ ಏನಾಗ್ತಿದೆ ಯಾರಿಗಾದ್ರೂ ಗೊತ್ತಾ? ಅಲ್ಲಿ ಆ ಏರಿಯಾನ ಏನು ಮಾಡಿದ್ರ ಅಂತ ಒಂದು ಸತಿ ನೋಡಿದ್ರೆ ಯಾರಾದರೂ? ನಮ್ಮ ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ರ ಸಿದ್ದರಾಮಯ್ಯವ್ರಿಗೂ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಜೆ ಜೆ ನಗರನ ಹಿಡಿದು ಜಗಜೀವನ್ ರಾಮ್ ನಗರ ಅಂತ ಹೇಳ್ತಾ ಇದ್ದೀವಿ ನಾವು. ಗೋರಿಪಾಳ್ಯ ಅಂತ ಬಿಂಬನೆ ಮಾಡೋದು ತಪ್ಪು ಇದು. ಒಂದು ಆಟೋನಲ್ಲಿ ಐದು ಜನ ಆರು ಜನ ಹೋಗ್ತಾ ಇದ್ದಾರೆ, ಏನಕ್ಕೋಸ್ಕರ ಹೋಗ್ತಾ ಇದ್ದಾರೆ? ಅಲ್ಲಿ ಕಡು ಬಡತನ ಅಲ್ಲಿ ತಾಂಡವಾಡ್ತಾ ಇದೆ. ಅಲ್ಲಿ ಒಂದು ಆಟೋಗೆ ಹೋಗಿ ಬಂದರೆ ನೂರು ರೂಪಾಯಿ ಕೊಡಬೇಕು ಒಬ್ಬ ಮನುಷ್ಯ. ಅದಕ್ಕೋಸ್ಕರ ಶೇರ್ ಮಾಡ್ಕೊಂಡು ಏನು ಮಾಡ್ತಾರೆ ಹೋಗ್ತಾರೆ. ಅದಕ್ಕೆ ಒಂದು ಮಾಡ್ಕೊಳ್ಳಿ ನೀವಿಂದು ಒಂದು ನಾವು ಹೋಗೋದಕ್ಕೆ ಬರೋದಕ್ಕೆ ಒಂದು ಸಂವಿಧಾನದ ಪ್ರಕಾರ ಒಂದು ನಮಗೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಅದು ಇದೆಯೋ ನಿಮ್ಗೆ ಯೋಗ್ಯತೆ ಇದೆಯಾ? ನಮಗೆ ಯಾರ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಹಾಂ, ಮಾತಾಡಿದ್ರೆ ಗೋರಿಪಾಳ್ಯ, ಆಜಾದ್ ನಗರ ಇದು ಮಾತ್ರ ಹೇಳೋದಕ್ಕೆ ಬೇಕು. ನಮ್ಮ ಓಟ್ ಬೇಕು ನಿಮಗೆ, ನಮ್ಮದು ಎಲ್ಲ ಬೇಕು, ನಮ್ಮ ರಕ್ತ ಬೇಕು ನಿಮಗೆ. ಆದರೆ ನಿಮ್ಮ ಸಮಯ ಸಂದರ್ಭ ನೋಡಿ ನೀವು ಗೋರಿಪಾಳ್ಯ ಪಾಕಿಸ್ತಾನ ಅಂದರೆ ಪಾಕಿಸ್ತಾನ ಯಾರ್ರೀ ಅದು? ಗೋರಿಪಾಳ್ಯದಲ್ಲಿ ಜನಗಳಿಗೆ ಏನು ಬೇಕು ನೋಡಿ ಫಸ್ಟು, ಅಲ್ಲಿನ ಜನಗಳ ಅವಾಂತರ ನೋಡಿ, ಅಲ್ಲಿ ಅಲ್ಲಿ ಏನು ಕಷ್ಟ ಸುಖ ಆದರೆ ಅದನ್ನು ನೋಡಿ ಹೇಳಬೇಕು. ನಾನು ಹೇಳೋದನ್ನು ಭಾಳ ದುಃಖದ ವಿಷಯ ನಾನು ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರಕ್ಕೆ, ನಮ್ಮ ನರೇಂದ್ರ ಮೋದಿಯವ್ರಿಗೂ ನಾನು ಒಂದು ದೊಡ್ಡ ಮನವಿ ಮಾಡ್ಕೊತಾ ಇದ್ದೀನಿ. ಈ ಥರ ಇನ್ನೊಂದು ಸತಿ ಇದು ಪಾ ಗೋರಿಪಾಳ್ಯ ಪಾಕಿಸ್ತಾನ ಹೇಳೋದು ಭಾಳ ತಪ್ಪು ಅಂತ ನಾನು.
ಭಾರತದ ಸಂವಿಧಾನ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಜಿಂದಾಬಾದ್.
ಜೈ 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 ಭೀಮ್,
ಜೈ ಭೀಮ್ ಜೈ ಭೀಮ್
ಜೈ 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 ಭೀಮ್.
ಜೈ ಭೀಮ್ ಜೈ ಭೀಮ್.